ಕಗ್ಗದ ಬೆಳಕಿಗೆ ಸ್ವಾಗತ. ಇಂದಿನ ಕಗ್ಗ: ಜಾನಪದ ಶಿಷ್ಟಿಯಲಿ ಸಂಪತ್ ಸಮಷ್ಟಿಯಲಿ ಜ್ಞಾನ ಸಂಧಾನದಲ್ಲಿ ಮೌಲ್ಯಗಣನೆಯಲಿ ಮಾನವತೆ ಮಾನುಷ್ಯ ಧಾರ್ಮಿಕತೆ ಎದ್ದು ನಿಲೆ ಆನಂದ ಧರೆಗಂದು ಮಂಕುತಿಮ್ಮ. ಈ ಭೂಮಿಯಲ್ಲಿ ಆನಂದ ಯಾವಾಗ ಸಿಗುತ್ತೆ? ಆನಂದದ ಆವಿರ್ಭಾವ ಆಗುವುದು ಯಾವಾಗ? ಅದನ್ನು ಹೇಳ್ತಾರೆ, ಆನಂದ ಎಲ್ಲಿದೆ ಅಂತ. ಜಾನಪದ ಶಿಷ್ಟಿಯಲಿ ಸಂಪತ್ ಸಮಷ್ಟಿಯಲಿ ಜ್ಞಾನ ಸಂಧಾನದಲ್ಲಿ ಮೌಲ್ಯಗಣನೆಯಲಿ. ಜಾನಪದದ ಶಿಸ್ತು ಬಹಳ ಆನಂದ ಕೊಡುತ್ತಂತೆ. ನಾವು ಜಾನಪದ ಸಾಹಿತ್ಯವನ್ನು ನೋಡಿದಾಗ ನಮ್ಮ ಜನಪದರು ಹೇಗೆ ಬದುಕ್ತಾ ಇದ್ರು, ಅವರ ಜೀವನದಲ್ಲಿ ಶಿಸ್ತನ್ನು ಯಾವ ರೀತಿಯಾಗಿ ಅಳವಡಿಸಿಕೊಂಡು ಹೋಗ್ತಿದ್ರು, ನಾವು ಅನೇಕ ಜಾನಪದಗಳಲ್ಲಿ ನಾವು ಕೇಳ್ತೇವೆ. ಬೆಳಿಗ್ಗೆ ಎದ್ದ ತಕ್ಷಣ ವಿಷ್ಣು ಪುರಾಣದಲ್ಲಿ ಒಂದು ಶ್ಲೋಕ ಇದೆ, ಸಮುದ್ರ ವಸನೇ ದೇವಿ ಪರ್ವತಸ್ತನ ಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೇ. ಇದನ್ನು ನಮ್ಮ ಜಾನಪದರು ಎಷ್ಟು ಅದ್ಭುತವಾಗಿ ತಮ್ಮ ದೈನಂದಿನ ಕಾರ್ಯಗಳಲ್ಲಿ ಅದನ್ನು ಅಳವಡಿಸಿಕೊಂಡಿದ್ರು ಎಂಬುದಕ್ಕೆ, ಬೆಳಗಾಗಿ ಎದ್ದೆದ್ದು ಯಾರ್ಯಾರ ನೆನೆಯಲಿ ಎಳ್ಳು ಜೀರಿಗೆ ಬೆಳೆಯೋಳ ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯಿ ಎದ್ದೊಂದಿಗೆ ಎದ್ದೊಂದು ಗಳಿಗೆ ನನ್ನದೇನ ಅಂತ ಹಾಡ್ತಾಳಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಭೂಮಿ ತಾಯಿಯನ್ನು ನಮಸ್ಕಾರ ಮಾಡ್ತಾಳೆ. ಕೃತಜ್ಞರಾಗಿ ಬದುಕ್ತಾ ಇದ್ರು ಅವರು. ಏಳುವ ಸಮಯ, ಮಲಗುವ ಸಮಯ ಎಲ್ಲದಕ್ಕೂ ಶಿಸ್ತಿತ್ತು. ಈಗ ಇವತ್ತಿನ ದಿನಮಾನದಲ್ಲಿ ಏಳುವುದಕ್ಕೂ ಸಮಯ ಇಲ್ಲ, ಮಲಗುವುದಕ್ಕೂ ಸಮಯ ಇಲ್ಲ, ಎಲ್ಲವೂ ಕೂಡ ಒಂದು ದ್ವಂದ್ವತೆಯಿಂದ ಕೂಡಿದ ಬಾಳಾಗಿ ಬಿಟ್ಟಿದೆ. ಜೀವನದಲ್ಲಿ ಶಿಸ್ತಿಲ್ಲ. ಜಾನಪದದ ಶಿಸ್ತು ನಮ್ಮ ಜೀವನಕ್ಕೆ ಬಂದಾಗ ಆನಂದ ಕೊಡುತ್ತಂತೆ. ಜಾನಪದ ಶಿಷ್ಟಿಯಲ್ಲಿ ಸಂಪತ್ ಸಮಷ್ಟಿಯಲ್ಲಿ ನಮಗೆ ಸಂಪತ್ತು ಏನಿದೆ ಜಗತ್ತಿನದ್ದು ಸಮಾಜದ್ದು, ಆ ಸಂಪತ್ತು ಎಲ್ಲರಿಗೂ ಸಮವಾಗಿ ಹಂಚಿ ಹೋದಾಗ ಆನಂದ ಆಗ್ತದೆ. ಒಬ್ಬರ ಕಡೆಗೇ ಅದು ನಿಂತರೆ ಆನಂದ ಅದು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಇರುವ ಸಂಪತ್ತನ್ನು ಎಲ್ಲ ಕಡೆ ಹಂಚಿಕೊಂಡಾಗ ಆನಂದ ಸಿಗ್ತದೆ. ಸಂಪತ್ ಸಮಷ್ಟಿಯಲ್ಲಿ ಜ್ಞಾನ ಸಂಧಾನದಲ್ಲಿ ತಿಳುವಳಿಕೆಯನ್ನು ನನ್ನ ಜೀವನಕ್ಕೆ ಅಳವಡಿಸಿಕೊಂಡಾಗ ಆನಂದ ಆಗ್ತದೆ. ಮೌಲ್ಯಗಣನೆಯಲ್ಲಿ ನಾವು ಮೌಲ್ಯವನ್ನು ಲೆಕ್ಕಿಸಿದರೆ ಮಾತ್ರ, ಮೌಲ್ಯಕ್ಕೆ ಬೆಲೆ ಕೊಡುವುದಾದರೆ ಮಾತ್ರ ಆನಂದ ಸಿಗ್ತದೆ. ಜೊತೆಗೆ ಮಾನವತೆ, ಮಾನವೀಯತೆಯನ್ನು ಮೆರೆದಾಗ, ಮಾನುಷ್ಯ ಧಾರ್ಮಿಕತೆ, ಮನುಷ್ಯನ ಧಾರ್ಮಿಕತೆಯನ್ನು ಮೆರೆದಾಗ, ಮಾನವತೆ ಮಾನುಷ್ಯ ಧಾರ್ಮಿಕತೆ ಬಂದಾಗ ಆನಂದ ಎದ್ದು ನಿಂತಾಗ ಆನಂದ ಆವತ್ತು ಭೂಮಿಗೆ ಬರ್ತದೆ. ಆನಂದವನ್ನು ಆಗ ನಾವು ಅನುಭವಿಸುವ ನಿಜವಾದ ಆನಂದ ಅಂದು ಆಗತ್ತೆ ಅಂತ DVG ಅವರು ಇದರಲ್ಲಿ ಸ್ಪಷ್ಟಪಡಿಸ್ತಾರೆ. ಇಂದಿನ ಕಗ್ಗವನ್ನು ಮುಗಿಸ್ತಿದ್ದೇವೆ. ಮುಂದಿನ ಕಗ್ಗಕ್ಕಾಗಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.